ಸಂಜೆ 6 ಗಂಟೆಗೆ 6 ನಕ್ಸಲರ ಶರಣಾಗತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎದುರೇ ಶರಣಾಗಲಿಕ್ಕೆ ನಿರ್ಧಾರವನ್ನು ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲಿ ನಕ್ಸಲ್ ಯುಗಾಂತ್ಯವನ್ನು ಕಾಣ್ತಾ ಇದೆ. ನಕ್ಸಲರ ಹಾವಳಿ, ನಕ್ಸಲರ ವಿಚಾರಕ್ಕೆ ನಕ್ಸಲೀಯ ಚಟುವಟಿಕೆಗಳಿಂದ ಮುಕ್ತರಾಗುವ ನಿಟ್ಟಿನಲ್ಲಿ ಸರ್ಕಾರ ಮುಂದುವರಿತಾ ಇದೆ. ಸಿಎಂ ಸಿದ್ದರಾಮಯ್ಯ ಎದುರುಗೊಳ್ತಾ ಇದ್ದಾರೆ 6 ಜನ ನಕ್ಸಲೀಯರು. ಚಿಕ್ಕಮಗಳೂರು ಜಿಲ್ಲಾಡಳಿತದ ಬದಲಾಗಿ ಮುಖ್ಯಮಂತ್ರಿಗಳ ಎದುರೇ ಶರಣಾಗ್ತಾ ಇದ್ದಾರೆ. ಗೃಹ ಕಚೇರಿ ಕೃಷ್ಣಾದಲ್ಲಿ ಶರಣಾಗ್ತಾ ಇರುವಂತಹ ನಕ್ಸಲಿಗರು ಸಿಎಂ ಮುಂದೆ ಕೆಲವೊಂದು ಬೇಡಿಕೆಗಳನ್ನು ಇಡುವಂಥ ಸಾಧ್ಯತೆ ಇದೆ. ಈಗಾಗಲೇ ಹಲವು ಬೇಡಿಕೆಗಳನ್ನು ಮುಂದಿಟ್ಟಿದ್ದಾರೆ ನಕ್ಸಲರು. ಘನತೆಯಿಂದ ಶರಣಾಗತಿಯ ಪ್ರಕ್ರಿಯೆ ನಡೀತಾ ಇದೆ. ಅದನ್ನು ಕೈಗೊಳ್ಳಬೇಕು ಅನ್ನುವ ಮನವಿಯನ್ನು ಕೂಡ ಅವರು ಮಾಡಿದ್ದಾರೆ. bengaluru ಇನತ್ತ ಹೊರಟಿದೆ ನಕ್ಸಲ್ ತಂಡ ಮತ್ತು ಸಮನ್ವಯ ವೇದಿಕೆ. ಇದೊಂದು ನಿಜಕ್ಕೂ ಕೂಡ ಒಂದು ಉತ್ತಮ ಬೆಳವಣಿಗೆ ಅಂತ ಅನೇಕರು ಇದನ್ನು ಶ್ಲಾಘಿಸ್ತಾ ಇದ್ದಾರೆ. ಕ್ರಾಂತಿಕಾರಕ ವಿಚಾರಗಳಿಂದ ಕ್ರಾಂತಿಕಾರಕ ಬದಲಾವಣೆಯನ್ನು ತರಬೇಕು ಅಂತ ಹೇಳಿ ಸಶಸ್ತ್ರ ಹೋರಾಟದ ಮೂಲಕ ಸಮಾಜದಲ್ಲಿ ಬದಲಾವಣೆಯನ್ನು ತರಬೇಕು, ಸಮಾಜನ ಅಂದುಕೊಂಡಂತೆ ನಿರ್ಮಿಸಬೇಕು ಅಂತ ಹೇಳಿ ಕ್ರಾಂತಿಕಾರಕ ವಿಚಾರಗಳನ್ನು ಇಟ್ಟುಕೊಂಡಿಯೇ ನಕ್ಸಲೀಯ ಚಟುವಟಿಕೆಗಳಿಗೆ ಮುಂದಾಗ್ತಾರೆ. ಅದು ಅತ್ಯಂತ ಅಪಾಯಕಾರಿ. ನಕ್ಸಲರನ್ನು ಸದೆಬಡಿಯುವ ಕಾರಣಕ್ಕಾಗಿ ಅನೇಕ ರೀತಿಯ ಫೋರ್ಸ್ಗಳಲ್ಲಿ ರಚನೆಯಾಗಿದ್ದಾವೆ, ಅದು ಬೇರೆ ವಿಚಾರ. ಆದರೆ ನಕ್ಸಲರ ಹೋರಾಟ ಇದೆಯಲ್ಲ, ಅದನ್ನು ಹತ್ತಿಕ್ಕುವ ನಿಟ್ಟಿನಲ್ಲಿ ಅದು ಕೂಡ ಮನವೊಲಿಕೆ ಮಾಡಿ ಇವತ್ತು ಬಹಳ ಅಚ್ಚರಿಯ, ಬಹಳ ದೊಡ್ಡ ಬೆಳವಣಿಗೆ ನಡೀತಾ ಇದೆ. ನಿನ್ನೆಯಷ್ಟೇ ಅವರನ್ನು ಕೂರಿಸಿ ಮಾತನಾಡಿಸಿ ಮನವೊಲಿಕೆ ಮಾಡಿ ಅವರನ್ನು ಸಶಸ್ತ್ರ ಹೋರಾಟವನ್ನು ಕೈಬಿಟ್ಟು ನಾಗರಿಕ ಸಮಾಜದಲ್ಲಿ ಮುಖ್ಯವಾಹಿನಿಗೆ ಕರೆತರುವಂಥ ಪ್ರಯತ್ನ. ನಮ್ಮ ನಿಮ್ಮೆಲ್ಲರಂತೆಯೇ ಅವರು ಗೌರವ ಮತ್ತು ಘನತೆಯಿಂದ ಈ ಸಮಾಜದಲ್ಲಿ ಬಾಳುವಂಥ ಪ್ರಕ್ರಿಯೆಗೆ ಮುಂದಡಿ ಇಡುವಂಥ ಸಂದರ್ಭ ಆಯಿತು. ಈ ಹಿಂದೆ ಅನೇಕ ಕಾರಣಗಳಿಗಾಗಿ ಅನೇಕ ಹೋರಾಟದ ಹಾದಿಯನ್ನು ಹಿಡಿದು ಅದು ಉತ್ತುಂಗಕ್ಕೆ ಹೋದಾಗ ನಕ್ಸಲೀಯ ಅನ್ನುವ ಕ್ರಾಂತಿಕಾರಕ ಹಂತಕ್ಕೆ ತಲುಪಿ ಏನೆಲ್ಲ ಆಗೋಗಿದ್ದಾವೆ, ಎಷ್ಟು ಜನ ಮನೆ ಬಿಟ್ಟು ಮಠ ಬಿಟ್ಟು ಅನೇಕ ವರ್ಷಗಳ ಕಾಲ ಕಾಡಿನಲ್ಲಿದ್ದು ತಮ್ಮ ಸಶಸ್ತ್ರ ಹೋರಾಟದ ಮೂಲಕ ರಾಜಕೀಯ ವ್ಯವಸ್ಥೆಯ ಹೋರಾಟದ ವಿರುದ್ಧ ಜೊತೆಗೆ ತಮ್ಮ ಬೇಡಿಕೆಗಳು, ತಮ್ಮ ಆಗ್ರಹಗಳನ್ನು ಹೋರಾಟದ ಮೂಲಕವೇ ಪಡಿಬೇಕು ಎನ್ನುವ ನಿಟ್ಟಿನಲ್ಲಿ ಹೊರಟಿದ್ದಂಥ ನಕ್ಸಲೀಯರು ಅವರನ್ನು ಮನವೊಲಿಸಿ ನಾವೀಗ ಪ್ರಜಾಪ್ರಭುತ್ವದ ರಾಷ್ಟ್ರದಲ್ಲಿದ್ದೇವೆ, ಇಂಥ ಹೋರಾಟ ಸಲ್ಲದು, ಏನೇ ಇದ್ದರೂ ಕೂಡ ಕಾನೂನು ಪ್ರಕಾರವಾಗಿ ಹೋರಾಟ ಮಾಡಿ ಪಡೆಯುವಂಥ ಅವಕಾಶ ಈ ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಇದೆ, ನೀವು ಈ ನಾಗರಿಕ ಸಮಾಜದ ಭಾಗವಾಗಿ ಅಂತ ಹೇಳಿ ಅವರನ್ನು ಮನವೊಲಿಸಿ, ಅವರ ಮನಸ್ಸನ್ನು ಬದಲಿಸಿ ಅವರನ್ನು ಮುಖ್ಯವಾಹಿನಿಗೆ ಕರೆತರುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅಲ್ಲಿ ನೂರ್ ಶ್ರೀಧರ್ ಇದ್ದಾರೆ, ಅವರು ಕೂಡ ಮಾಜಿ ನಕ್ಸಲಲ್ಲಿ ಗುರುತಿಸ್ಕೊಂಡಿದ್ದರು. ಜೊತೆಗೆ ಬಂಜಿಗೆರೆ ಜಯಪ್ರಕಾಶ್, ಪಾರ್ವತೀಶ್ ಬಿಳಿದಾಳೆ, ಹೀಗೆ ಅನೇಕರಿದ್ದಾರೆ. ಅವರನ್ನು ಹೋಗಿ ಭೇಟಿ ಮಾಡಿ ಅವರನ್ನು ಮನವೊಲಿಕೆ ಮಾಡಿ, ನೀವು ಹಿಡಿದಿರುವಂಥ ಸಶಸ್ತ್ರ ಹೋರಾಟವನ್ನು ಕೈಬಿಡಿ, ನಾಗರಿಕ ಸಮಾಜದಲ್ಲಿ ಮುಖ್ಯವಾಹಿನಿಗೆ ಬನ್ನಿ ಅಂತ ಮನವೊಲಿಸಿದಾಗ ಇವರ ಸಂಧಾನಕ್ಕೆ ಒಪ್ಪಿ ಬರಲಿಕ್ಕೆ ತಯಾರಾಗಿದ್ದಾರೆ. ಇತ್ತೀಚೆಗಷ್ಟೇ ANF ವಿಕ್ರಮ್ನನ್ನು ಎನ್ಕೌಂಟರ್ ಮಾಡಿತ್ತು, ವಿಕ್ರಮ್ ಗೌಡನನ್ನು. ಆನಂತರದಲ್ಲಿ ನಡೆದಿರುವಂಥ ಎಲ್ಲ ಬೆಳವಣಿಗೆಗಳನ್ನು ಗಮನಿಸ್ತಾ ಇದ್ವಿ. ಒಂದು ವೇಳೆ ಅನೇಕರು ಅಭಿಪ್ರಾಯವನ್ನು ಪಡ್ತಾ ಇದ್ದಾರೆ ಇದನ್ನು, ಒಂದು ವೇಳೆ ವಿಕ್ರಮ್ ಗೌಡ ಎನ್ಕೌಂಟರ್ ಆಗದೆ ಹೋಗಿದ್ರೆ, ಒಂದು ವೇಳೆ ವಿಕ್ರಮ್ ಗೌಡ ಎನ್ಕೌಂಟರ್ ಆಗದೆ ಹೋಗಿದ್ರೆ ಈ 6 ಜನರು ಕೂಡ ಇವತ್ತು ಶರಣಾಗ್ತಿದ್ರು ಅಂತ ಯಾವ ನಂಬಿಕೆಯೂ ಇರಲಿಲ್ಲ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಕ್ರಮ್ ಗೌಡ ಕೂಡ ತಮ್ಮ ಆಡಿಯೋದಲ್ಲಿ ಅದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ನಾವು ಮುಖ್ಯವಾಹಿನಿಗೆ ಬರೋದಿಲ್ಲ ಅಂತ ಹೇಳಿ, ಮುಖ್ಯವಾಹಿನಿಗೆ ಬರೋದಿಲ್ಲ, ಸರ್ಕಾರ ಕೊಟ್ಟಿರುವಂಥ ದುಡ್ಡಿನಿಂದ ನಾವು ಬದುಕೋದಿಲ್ಲ ಅಂತ ಹೇಳಿ, ಜೊತೆಗೆ ನಾವು ಈ ಸರೆಂಡರ್ ಅನ್ನುವ ವಿಚಾರದಲ್ಲಿ ಬಹಳ ದೂರ ಉಳಿತೀವಿ ಅನ್ನೋ ನಿಟ್ಟಿನಲ್ಲಿ ಮಾತನಾಡಿದ್ದು ವಿಕ್ರಮ್ ಗೌಡ. ವಿಕ್ರಮ್ ಗೌಡ ಎನ್ಕೌಂಟರ್ ಹಂತದಲ್ಲಿ 6 ಜನ ಈಗ ಒಪ್ಪಿದ್ದಾರೆ, ಮುಖ್ಯವಾಹಿನಿಗೆ ಬಂದಿದ್ದಾರೆ. ಸೊ ಇದೀಗ ಮುಖ್ಯಮಂತ್ರಿಗಳ ಎದುರು ತಮ್ಮ ಬೇಡಿಕೆಗಳನ್ನು ಇಡ್ತಾ ಇದ್ದಾರೆ. ಅವರಿಗೆ ಕರೆತಂದ ನಂತರದಲ್ಲಿ ಅವರ ಪ್ರಕರಣಗಳನ್ನು ಇತ್ಯರ್ಥ ಮಾಡಿ, ಅವ್ರ ಬೇಡಿಕೆ ಇದ್ದಿದ್ದಷ್ಟೇ, ಅವರ ಮೇಲಿನ ಪ್ರಕರಣಗಳನ್ನು ಇತ್ಯರ್ಥ ಮಾಡಬೇಕು, ಜೊತೆಗೆ ಸಮಾಜದಲ್ಲಿ ಗೌರವವಾಗಿ ಬದುಕುವಂಥ ಅವಕಾಶವನ್ನು ಕೊಡಬೇಕು ಅಂತ ಜೊತೆಗೆ ಪ್ಯಾಕೇಜನ್ನು ಘೋಷಣೆ ಮಾಡಿದ್ದಾರೆ. ನಕ್ಸಲ್ ಚಟುವಟಿಕೆಯಿಂದ ದೂರ ಬಂದು ಶರಣಾದ ನಂತರದಲ್ಲಿ ಅವರಿಗೆ ಪ್ಯಾಕೇಜನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಕೆಲವಷ್ಟು ಬೇಡಿಕೆಗಳು ಈಗಾಗಲೇ ಸರ್ಕಾರ ಒಪ್ಪಿದೆ, ಇನ್ನೂ ಕೆಲವಷ್ಟು ಬೇಡಿಕೆಗಳನ್ನು ನೀಡುವಂಥ ಸಾಧ್ಯತೆ ಇದೆ. ಹೀಗಾಗಿ ಚಿಕ್ಕಮಗಳೂರಿನಿಂದ ಬೆಂಗಳೂರಿನತ್ತ ಪ್ರಯಾಣ ನಕ್ಸಲರು ಮಾಡ್ತಾ ಇದ್ದಾರೆ. ಆ ನಂತರದಲ್ಲಿ ಇವತ್ತು 6 ಗಂಟೆಗೆ ಆ 6 ಜನ ನಕ್ಸಲರು ಮತ್ತು ಸಿದ್ದರಾಮಯ್ಯ ನಡುವಿನ ಏನಿರುತ್ತೆ, ಆ ಮನವಿಗಳೇನಿರುತ್ತೆ ಅದೆಲ್ಲವೂ ಕೂಡ ನೋಡಬೇಕಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ LN ಸ್ವಾಮಿ ಕೊಡ್ತಾರೆ. ಸ್ವಾಮಿ, ಗಮನಿಸ್ತಾ ಇದ್ವಿ, ಒಂದು ಕಡೆ ಶರಣಾಗತಿ, 6 ಜನರು ಕೂಡ ಶರಣಾಗಿದ್ದಾರೆ. ಅವರ ಬೇಡಿಕೆಗಳಿಗೆ ಅನುಸಾರವಾಗಿ ಸರ್ಕಾರ ನಡೆದುಕೊಳ್ತಾ ಇದೆ. ಪ್ರಕರಣದ ಇತ್ಯರ್ಥ ಮಾಡಲಿಕ್ಕೂ ಕೂಡ ಸರ್ಕಾರ ಒಪ್ಕೊಂಡಿದೆ. ಮತ್ತೊಂದು ಭಾಗವಾಗಿ ಅವರಿಗೆ ಪ್ಯಾಕೇಜನ್ನು ಕೊಡುವಂಥದ್ದು, ಆ ಪ್ಯಾಕೇಜನ್ನು ಹೆಚ್ಚಳ ಮಾಡಿದ್ದು ಕೂಡ ನೋಡ್ತಾ ಇದ್ದೀವಿ. ಇದೀಗ ಹೊಸ ಬೇಡಿಕೆಗಳು ಏನೆಲ್ಲ ಇರಬಹುದು ಅನ್ನೋದು ಕುತೂಹಲ ಕೆರಳಿಸ್ತಾ ಇದೆ.
ದಶರಥ್, ಕಳೆದ 3 ದಶಕಗಳಿಂದ ನಕ್ಸಲರ ಹೋರಾಟಕ್ಕೆ ಇವತ್ತು ತೆರೆ ಬೀಳ್ತಾ ಇದೆ. ಇವತ್ತು 6 ನಕ್ಸಲಿಗರು ಸಿಎಂ ಸಿದ್ದರಾಮಯ್ಯನವರ ಮುಂದೆ ಶರಣಾಗತಿಯಾಗಿ ಮುಂದಿನ ಕಾನೂನು ಪ್ರಕ್ರಿಯೆಗೆ ಒಳಪಡ್ತಾ ಇದ್ದಾರೆ. ಪ್ರಮುಖವಾಗಿ ಈ ಇತಿಹಾಸನ ನೋಡ್ಬೇಕಾದ್ರೆ ಅಂದ್ರೆ ನಕ್ಸಲರ ಒಂದು ಹೋರಾಟ ಏನಿತ್ತು, ಹೋರಾಟಕ್ಕೆ ಅಂದ್ರೆ ಸಶಸ್ತ್ರ ಹಿಡಿದು ಹೋರಾಟ ಮಾಡ್ತಾ ಇದ್ರು. ಆ ಹೋರಾಟಕ್ಕೆ ಇವತ್ತು ಆ ಫುಲ್ ಸ್ಟಾಪ್ ಬೀಳ್ತಾ ಇದೆ. ಈಗಾಗಲೇ ಕಳೆದ 6-7 ತಿಂಗಳಿಂದ ಸಾಕಷ್ಟು ಒಂದು ಇದು ನಕ್ಸಲರನ್ನ ಮುಖ್ಯವಾಹಿನಿಗೆ ತರಬೇಕು ಅನ್ನೋ ಒಂದು ಆ ಚರ್ಚೆ ಸಾಕಷ್ಟು ಶುರುವಾಗಿತ್ತು. ಇದ್ರ ಬಗ್ಗೆ ಒಂದು ನಾಗರಿಕ ಸಮಿತಿಯನ್ನು ಕೂಡ ರಚನೆ ಮಾಡಲಾಗಿತ್ತು. ಅಂದ್ರೆ ಏನು ನಕ್ಸಲರನ್ನ ಶರಣಾಗತಿ ಮಾಡಬೇಕು ಮತ್ತು ಅವರಿಗೆ ಪುನರ್ವಸತಿಯನ್ನ ಕಲಿಸಬೇಕು ಅನ್ನೋ ವಿಚಾರಕ್ಕೆ ಸರ್ಕಾರವೇ ಈ ಒಂದು ಸಂಘಟನೆಯನ್ನು ರಚನೆ ಮಾಡಿತ್ತು. ಆ ಸಂಘದ ಮೂಲಕ ನಕ್ಸಲರಿಗೆ ಮುಖ್ಯವಾಹಿನಿಗೆ ತರಬೇಕು. ಅಂದ್ರೆ ನಕ್ಸಲರ ಹೋರಾಟ ಏನಿದೆ, ಶಸ್ತ್ರಾಸ್ತ್ರಗಳ ಮೂಲಕ ಹೋರಾಟ ಏನಿದೆ, ಅದನ್ನ ಬಿಟ್ಟು ಪ್ರಜಾಸತ್ತಾತ್ಮಕ ಹಾದಿಗೆ ತುಳಿ ಬರಬೇಕು, ಮುಖ್ಯವಾಹಿನಿಗೆ ಬರಬೇಕು ಎಂಬ ಸರ್ಕಾರ ಕೂಡ ಸಾಕಷ್ಟು ಚಿಂತನೆಯನ್ನು ನಡೆಸಿತ್ತು. ಆ ಚಿಂತನೆಯನ್ನು ಇಟ್ಕೊಂಡು ಆ ಕಳೆದ ಒಂದೆರಡು ತಿಂಗಳಿಂದ ಸಾಕಷ್ಟು ಒಂದು ಸಭೆಗಳನ್ನು ಕೂಡ ಮಾಡಲಾಗಿತ್ತು. ಈ ಹಿಂದೆ ಅಂದ್ರೆ ಕಳೆದ ಒಂದು 15-20 ದಿನಗಳ ಹಿಂದೆ ಒಂದು ಸಭೆಯನ್ನು ಕೂಡ ಮಾಡ್ತಾರೆ. ಅಂದ್ರೆ ಶಾಂತಿಗಾಗಿ ನಾಗರಿಕರ ವೇದಿಕೆ ಅನ್ನೋ ಒಂದು ಸಂಘ ಒಂದು ಜೊತೆಗೆ ಸರ್ಕಾರದ ಸಂಘಟನೆಯಾದಂತಹ ಒಂದು ನಕ್ಸಲ್ ಶರಣಾಗತಿ ಹಾಗೂ ಪುನರ್ವಸತಿ ಸಮಿತಿಯಿಂದ ಒಂದು ಸಭೆಯನ್ನ ಮಾಡ್ತಾರೆ. ಆ ಸಭೆಯ ಮೂಲಕ ನಕ್ಸಲಿಗರನ್ನ ಮುಖ್ಯವಾಹಿನಿಗೆ ತರಬೇಕಾದ್ರೆ ಏನೆಲ್ಲ ಒಂದು ಕಾರ್ಯಯೋಜನೆ ರೂಪಿಸಬೇಕು, ಜೊತೆಗೆ ಅವರು ಏನಾದರೂ ಕಂಡೀಷನ್ಗಳಂತ ಹಾಕುವಂತಹ ಸಂದರ್ಭದಲ್ಲಿ ಕಾನೂನಾತ್ಮಕವಾಗಿ ಹೇಗೆಲ್ಲ ಅದನ್ನ ನಾವು ಅವರಿಗೆ ಕೊಡುವುದು ಎಂಬ ವಿಚಾರಗಳನ್ನು ಸಂಪೂರ್ಣವಾಗಿ ಚರ್ಚಿಸಿ ಇವತ್ತು ಅಂದ್ರೆ ಕಳೆದ ಒಂದು 3-4 ದಿನಗಳಿಂದ ಸತತವಾಗಿ ನಕ್ಸಲರ ಒಂದು ಜೊತೆ ಸಂಪರ್ಕದಿಂದ ಆ ನಕ್ಸಲರನ್ನ ಇವತ್ತು ಮುಖ್ಯವಾಹಿನಿಗೆ ತರಲಾಗ್ತಾ ಇತ್ತು. ಈ ಹಿಂದೆ ಅಂದುಕೊಂಡಂತೆ ಆ ಚಿಕ್ಕಮಗಳೂರಿನಲ್ಲಿ ಆ ನಕ್ಸಲರು ಶರಣಾಗ್ತಾರೆ ಎಂಬ ಮಾಹಿತಿ ಕೂಡ ಲಭ್ಯ ಆಗಿತ್ತು. ಆದ್ರೆ ಕೆಲವೊಂದು ಕಂಡೀಷನ್ಗಳನ್ನ ಸ್ವತಃ ಸಿಎಂ ಅವರ ಮುಂದೆನೆ ಹೇಳಬೇಕು, ಅವರ ಮುಂದೆ ನಮ್ಮ ಅಹವಾಲವನ್ನು ಸಲ್ಲಿಸಬೇಕು, ಮನವಿಯನ್ನು ಸಲ್ಲಿಸಬೇಕು ಎಂಬ ಕಾರಣಕ್ಕಾಗಿ ಈ ನೇರವಾಗಿ bengaluru ಇಗೆ ಬರ್ತಾ ಇರೋಂಥದ್ದು. ಅಂದ್ರೆ ಕೃಷ್ಣ ಗೃಹ ಕಚೇರಿ ಕೃಷ್ಣಗೆ ಬಂದು ಅಲ್ಲಿಂದ ಬಂದು ಅಂದ್ರೆ ಚಿಕ್ಕಮಗಳೂರಿಂದ ಬಂದು ಗೃಹ ಕಚೇರಿ ಕೃಷ್ಣದಲ್ಲಿ ಸಿಎಂ ಅವರ ಮುಂದೆ ಶರಣಾಗತಿ ಆಗ್ತಾ ಇರೋಂಥದ್ದು. ಪ್ರಮುಖವಾಗಿ 6 ಜನ ನಕ್ಸಲಿಗರು, ಅಂದ್ರೆ 4 ಜನ ಮಹಿಳೆಯರು ಸೇರಿದಂತೆ 2 ಪುರುಷರು. ಅವರ ಹೆಸರುಗಳನ್ನು ನೋಡೋದಾದ್ರೆ ಮುಂಡಗಾರು ಲತಾ ಹಾಗೂ ಸುಂದರಿ ಕತ್ಲೂರು, ವನಜಾಕ್ಷಿ, ಜಯಣ್ಣ ಆರೋಳಿ, ಜಿಶಾ ಹಾಗೂ ವಸಂತ್ ಆರ್ಕೌಟ್. ಈ 6 ಜನ ನಕ್ಸಲರು ಇವತ್ತು ಸಿಎಂ ಸಿದ್ದರಾಮಯ್ಯ ಅವರ ಮುಂದೆ ಶರಣಾಗ್ತಾರೆ. ಅಂದ್ರೆ ಒಂದಿಷ್ಟು ಕಾನೂನು ಪ್ರಕ್ರಿಯೆಗಳು ಕೂಡ ಇರುತ್ತೆ. ನಕ್ಸಲೀಯರು ಬಂದು ಸಿಎಂ ಸಿದ್ದರಾಮಯ್ಯನವರಿಗೆ ಆ ಮನವಿಯನ್ನು ಸಲ್ಲಿಸ್ತಾರೆ. ಒಂದಿಷ್ಟು ಬೇಡಿಕೆಗಳನ್ನು ಕೂಡ ಇಟ್ಟಿದ್ದಾರೆ ಅನ್ನೋದು ಕೂಡ ಈಗ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇರುವಂತದ್ದು. ಅಂದ್ರೆ ಸುಮಾರು 18 ಬೇಡಿಕೆಗಳನ್ನ ಸಿಎಂ ಸಿದ್ದರಾಮಯ್ಯನವರ ಮುಂದೆ ಇಟ್ಟಿರುವಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ಅದರಲ್ಲಿ ಪ್ರಥಮವಾಗಿ ಆ ವಿಕ್ರಮ್ ಗೌಡ, ನಕ್ಸಲ್ ವಿಕ್ರಮ್ ಗೌಡ ಏನು ಹತ್ಯೆ ಎನ್ಕೌಂಟರ್ ಆಗಿತ್ತು. ಆ ಎನ್ಕೌಂಟರ್ಗೆ ಸಂಬಂಧಪಟ್ಟಂತೆ ನ್ಯಾಯಾಂಗ ತನಿಖೆ ಆಗಬೇಕು ಹಾಗೂ ಮುಂಬರುವ ನಮ್ಮ ಏನು ಕಾನೂನು ಪ್ರಕ್ರಿಯೆಗಳಿಗೆ ಸಂಬಂಧಪಟ್ಟಂತೆ ನಮ್ಮ ಮೇಲಿರುವ ಒಂದು ಮೊಕದ್ದಮೆಗಳು ಮತ್ತು ಏನು ಕೊಲೆ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಬೇಗ ನ್ಯಾಯಾಂಗ ತನಿಖೆ ಆಗಬೇಕು ಎಂಬ ಹಲವು ಬೇಡಿಕೆಗಳನ್ನು ಇಟ್ಟು, ಜೊತೆಗೆ ಇಲ್ಲ ಸಲ್ಲದ ಒಂದು ಪ್ರಕರಣಗಳನ್ನು ಕೂಡ ನಮ್ಮನ್ನು ಹೆಸರು ಸೇರಿಸಿದ್ದಾರೆ. ಆದಷ್ಟು ಬೇಗ ಅವನ್ನೆಲ್ಲ ತನಿಖೆಯಾಗಿ ನಮಗೆ ಮುಕ್ತರನ್ನಾಗಿ ಮಾಡಬೇಕು ಎಂಬ ಕಂಡೀಷನ್ ಕೂಡ ಹಾಕಿರೋದು. ಹಾಗಾಗಿ ಇವತ್ತು ನೇರವಾಗಿ ಆ ಗೃಹ ಕಚೇರಿ ಕೃಷ್ಣ ಇವತ್ತು ಒಂದು ಇತಿಹಾಸ ಪುಟಕ್ಕೆ ಸೇರುತ್ತೆ ಅನ್ನೋದು ಕೂಡ ಸ್ಪಷ್ಟವಾಗಿರುವಂಥದ್ದು. ಅಂದ್ರೆ ಆ ನಕ್ಸಲರು ನೇರವಾಗಿ ಕರ್ನಾಟಕದ ಇತಿಹಾಸದಲ್ಲೇ ಸಿಎಂ ಗೃಹ ಕಚೇರಿಯಲ್ಲಿ ಅದು ಸಿಎಂ ಮುಂದೆ ಶರಣ ಆಗ್ತಾ ಇರೋದು ಇದೇ ಪ್ರಥಮ. ಹಾಗಾಗಿ ಇವತ್ತು 6 ಜನರ ಒಂದು ನಕ್ಸಲರ ಒಂದು ಶರಣಾಗತಿಯಿಂದ ಕರ್ನಾಟಕದಲ್ಲಿ ನಕ್ಸಲರ ಹೋರಾಟ ಅಂದ್ರೆ ಸಶಸ್ತ್ರ ಹೋರಾಟಕ್ಕೆ ಇವತ್ತು ತೆರೆ ಬೀಳಲಿದೆ. ದಶರಥ್.
ಎಸ್, thank you ಸ್ವಾಮಿ ನಿಮ್ಮೆಲ್ಲ ಮಾಹಿತಿಗೆ.